ಇದೆಲ್ಲದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಕರೆಸ್ಪಾಂಡೆಂಟ್ ಬಸವರಾಜ್. ಇದೀಗ ಮೆಜೆಸ್ಟಿಕ್ ನಿಂದ ಲೈವ್ ಅಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬಸವರಾಜ್, ಎಂತ ಅಡ್ಜಸ್ಟ್ಮೆಂಟ್ ಗೊತ್ತಾ ಇದು? ನಾವು ಕೇಳಿಸ್ಕೊತಾ ಇದ್ವಿ ಆಡಿಯೋ, ಏನ್ ತೊಂದ್ರೆನೇ ಆಗ್ಬಾರ್ದು ಬಸ್ ಮಾಲೀಕರಿಗೆ, ಆರಾಮಾಗಿ ಕೂಲಾಗಿ ಮಾತಾಡ್ತಾ ಇದ್ದಾರೆ ಹೆಡ್ ಕಾನ್ಸ್ಟೇಬಲ್. ಏನೋ ಸ್ವಲ್ಪ ಆಯಿಲ್ ಎಲ್ಲ ಲೀಕ್ ಆಗೋಗ್ಬಿಟ್ಟಿದೆ, ನಾವೇ ಮಣ್ಣನ್ನ ತಗೊಂಬಂದು ಹಾಕ್ಬಿಟ್ವಿ, ಸ್ವಲ್ಪ ನೋಡ್ಕೊಳ್ಳಿ ಅದು ಇದು ಅನ್ನೋ ರೀತಿಯಲ್ಲಿ, ಅಂದ್ರೆ ಅವ್ರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಮಾತನಾಡ್ತಾ ಇರ್ತಕ್ಕಂಥದ್ದು. ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಮೆಜೆಸ್ಟಿಕ್ ನಲ್ಲಿ ಅನ್ನುವಂಥದ್ದು, ಜನರ ಜೀವದ ಮೇಲೆ ಇವರು ಭ್ರಷ್ಟಾಚಾರವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನೂ ಇದ್ದಾವ ಖಾಸಗಿ ಬಸ್ಗಳು, ಅವರ ಆಟಾಟೋಪ ಯಾವ ರೀತಿಯಾಗಿದೆ, ಅಲ್ಲೇ ರಿಪೇರಿ ಮಾಡ್ಕೊಂಡು ನಿಲ್ಸ್ಕೊಂಡಿದ್ದಾರೆ ಹೇಗೆ ಅಂತ ಬಸವರಾಜು.
ಶಿವು, ಏನು ಮೆಜೆಸ್ಟಿಕ್ನಲ್ಲಿ ಟ್ರಾಫಿಕ್ ಪೊಲೀಸರ ಆಟ ಇದೇ ಮೊದಲಿನಲ್ಲ. ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಆಗಿದೆ. ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಸುದ್ದಿ ಆದ್ರೂ ಕೂಡ ಪದೇ ಪದೇವಾಗಿ ಅದೇ ಚಾಳಿಯನ್ನ ಮುಂದುವರಿಸಿದ್ದಾರೆ. ಸದ್ಯ ನಾನು ಓಕಳಿಪುರಂ, ಮೆಜೆಸ್ಟಿಕ್ನ ಓಕಳಿಪುರಂನ ಅಂಡರ್ ಪಾಸ್ನಲ್ಲಿದ್ದೀನಿ. ಸರಿಸುಮಾರು 9 ಗಂಟೆ ಈ ಸಮಯದಲ್ಲಿ ಸರಿಸುಮಾರು ಇಲ್ಲಿ 15ರಿಂದ 20 ವಾಹನ ಏನು ಖಾಸಗಿಯ ಬಸ್ಗಳೇನಿದಾವು, ಬಸ್ಗಳು ಇಲ್ಲಿ ಪಾರ್ಕ್ ಮಾಡಿರುವಂಥದ್ದು ಮತ್ತು ಇಲ್ಲೇ ಬಸ್ಗಳ ಕ್ಲೀನನ್ನು ಕೂಡ ಮಾಡ್ತಾ ಇರುವಂಥದ್ದು, ಜೊತೆಗೆ ರಿಪೇರಿ ಕೆಲಸವನ್ನ ಕೂಡ ಮಾಡ್ತಾ ಇರುವಂಥದ್ದು. ಈಗಾಗಲೇ ನೀವು ವಿಜುವಲ್ಸ್ ಅಲ್ಲಿ ನೋಡ್ಬೋದು, ಸಂಪೂರ್ಣವಾಗಿ ಇಲ್ಲಿ ಎಲ್ಲಾ ಖಾಸಗಿಯ ಬಸ್ಗಳು ಒಂದ್ ಸೈಡ್ ಅಲ್ಲಿ ನಿಂತ್ಕೊಂಡಿರುವಂಥದ್ದು ಮತ್ತು BMTC ಬಸ್ಗಳಿಗೆ ಬರೋದು ಮತ್ತು ಬೇರೆ ಬೇರೆ ವಾಹನಗಳಿಗೆ ಬರೋದಕ್ಕೆ ಸಾಕಷ್ಟು ರೀತಿಯಾದಂಥ ತೊಂದರೆಗಳಾಗುತ್ತೆ. ಇಲ್ಲಿ ಆಲ್ರೆಡಿ ನೋ ಪಾರ್ಕಿಂಗ್ ಇರುವಂಥದ್ದು ಮತ್ತು ಜಾಗವು ಕೂಡ ರಸ್ತೆಯು ಕೂಡ ಚಿಕ್ಕದಾಗಿರೋದ್ರಿಂದಾಗಿ ಇಲ್ಲಿ ಸಾಕಷ್ಟು ಅಪಘಾತಗಳು ಕೂಡ ಆಗುವಂಥದ್ದು. ಆ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಪೊಲೀಸರು ಇಲ್ಲಿನ ವಾಹನಗಳು ಅಂದ್ರೆ ಯಾವ್ದಾದ್ರು ಬೈಕ್ಗಳಾಗಿರ್ಬೋದು, ಏನು ಓಲಾ ಉಬರ್ ಓಡಿಸುವಂತ ಕಾರ್ ಚಾಲಕರಾಗಿರ್ಬೋದು, ಖಾಸಗಿ ಕಾರ್ಗಳಾಗಿರ್ಬೋದು, ಯಾರಾದ್ರೂ ಬಂದು ನಿಲ್ಸಿದ್ರೆ ಅವರ ಮೇಲೆ 500 ರೂಪಾಯಿ 1000 ರೂಪಾಯಿ ಫೈನ್ ಹಾಕಿ ಅವರ ಮೇಲೆ ದೌರ್ಜನ್ಯ ಮಾಡುವಂತ ಕೆಲಸವನ್ನ ಟ್ರಾಫಿಕ್ ಪೊಲೀಸರು ಮಾಡ್ತಾರೆ. ಆದ್ರೆ ಖಾಸಗಿಯ ಬಸ್ಗಳು ಪ್ರತಿನಿತ್ಯ ದಿನಪೂರ್ತಿ ನಿಂತರೂ ಕೂಡ ಅವರ ಮೇಲೆ ಯಾವುದೇ ರೀತಿಯಾದಂಥ ಫೈನ್ ಆಗಿರ್ಬೋದು, ಅವರ ಗಾಡಿಯನ್ನ ಟೋಯಿಂಗ್ ಮಾಡೋದಾಗಿರ್ಬೋದು, ಯಾವುದನ್ನ ಕೂಡ ಮಾಡೋದಿಲ್ಲ. ಈಗಾಗಲೇ ನೋಡ್ತಾ ಇರ್ಬೋದು ನೀವು, BMTC bus ಒಂದು ಬಸ್ ಅಷ್ಟೇ ಪಾಸ್ ಆಗುತ್ತೆ, ಮತ್ತೊಂದು ಬಸ್ ಆಗಿರ್ಬೋದು, ಆಟೋ ಆಗಿರ್ಬೋದು, ಯಾವುದು ಬಂದರೂ ಕೂಡ ಈ ಜಾಗದಿಂದ ಪಾಸ್ ಆಗೋದಿಲ್ಲ. ಅದ್ರ ಜೊತೆಗೆ ಎರಡೂ ಸೈಡು ಏನೋ ಓಕ್ಲಿಪುರಂನ ಏನೋ ಬ್ರಿಡ್ಜ್ ಇದೆ, ಆ ಓಕಳಿಪುರಂ ಅಂಡರ್ ಪಾಸ್ ಕೆಳಗಡೆ ಎರಡು ಸೈಡ್ಗಳು ವಾಹನಗಳು ನಿಂತಿದ್ದಾವೆ. ಸರಿಸುಮಾರು ಒಂದ್ ಸೈಡು 15ರಿಂದ 20, ಮತ್ತೊಂದು ಸೈಡು 15ರಿಂದ 20 ವಾಹನಗಳು ಕೂಡ ನಿಂತಿರ್ಬೋದು. ಈಗಾಗಲೇ ನಮ್ಮ ಕ್ಯಾಮ್ರಾಮನ್ ಕೂಡ ಜೂಮ್ ಮಾಡಿ ತೋರಿಸ್ತಾ ಇದ್ದಾರೆ. ಸಂಪೂರ್ಣವಾಗಿ ನೋಡಿ 15ರಿಂದ 20 ಬಸ್ಗಳು ಒಂದು ಸೈಡ್ನಲ್ಲಿ ನಿಂತಿರುವಂತಹದ್ದು. ಜೊತೆಗೆ ನಿನ್ನೆ ದಿವಸವೂ ಕೂಡ ಘಟನೆ ಮರುಕಳಿಸುತ್ತೆ. ಘಟನೆ ನಡೆದ ಬಳಿಕವೂ ಕೂಡ ಟ್ರಾಫಿಕ್ ಪೊಲೀಸರು ಇನ್ನೂವರೆಗಾದ್ರೂ ಎಚ್ಚೆತ್ಕೊಂಡಿಲ್ಲ. ಈ ರೀತಿಯಾಗಿ ಘಟನೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿನ ವಾಹನಗಳನ್ನ ತೆಗಿಸ್ಬೇಕು, ಖಾಸಗಿ ಬಸ್ಗಳನ್ನ ತೆಗಿಸ್ಬೇಕು ಅನ್ನುವಂಥ ಪರಿಜ್ಞಾನವೂ ಕೂಡ ಏನು ಟ್ರಾಫಿಕ್ ಪೊಲೀಸರಿಗೆ ಇಲ್ವಾ ಅನಿಸ್ಬಿಟ್ಟಿದೆ. ಯಾಕಂದ್ರೆ ಸಾಕಷ್ಟು ದೂರುಗಳನ್ನ ಕೊಟ್ಟಿದ್ದಾರೆ ಸಾರ್ವಜನಿಕರು. ಈಗಾಗಲೇ ಕೂಡ BTVಯಲ್ಲಿ ಎಕ್ಸ್ಕ್ಲೂಸಿವ್ ಆಗಿರುವಂತಹ ಆಡಿಯೋ ಕೂಡ ಏನೋ ಇವತ್ತು ಬಿತ್ತರಿಸ್ತಾ ಇದೀವಿ. ಅಂದ್ರೆ ನಿನ್ನೆ ನಡೆದಿರುವಂತಹ ಘಟನೆ ಬಗ್ಗೆ, ನಿನ್ನೆ ಯಾವ ರೀತಿಯಾಗಿ ಘಟನೆ ಆಯಿತು, ಆ ಘಟನೆಯನ್ನ ಮುಚ್ಚಿ ಹಾಕೊಳ್ಳೋಕ್ಕೋಸ್ಕರವಾಗಿ ಟ್ರಾಫಿಕ್ ಪೊಲೀಸರು ಲಂಚಕ್ಕೆ ಯಾವ ರೀತಿಯಾಗಿ ಬೇಡಿಕೆಯನ್ನ ಇಟ್ಟು ಅನ್ನೋದ್ರ ಬಗ್ಗೆ ಈಗಾಗಲೇ ಎಕ್ಸ್ಕ್ಲೂಸಿವ್ ಆಗಿ ವಿಡಿಯೋ ಮತ್ತು ಆಡಿಯೋನ ಕೂಡ ಈಗಾಗಲೇ BTV ಬಿತ್ತರಿಸ್ತಾ ಇದೆ. ಆದ್ರೂ ಕೂಡ ಇಲ್ಲಿ ಟ್ರಾಫಿಕ್ ಪೊಲೀಸರು ಯಾವುದೇ ರೀತಿಯಾದಂತಹ ಕ್ರಮಗಳನ್ನ ತೆಗೆದುಕೊಳ್ಳಲ್ಲ. ಜೊತೆಗೆ ಇಲ್ಲಿರುವಂತಹ ವಾಹನಗಳ ಮೇಲೆ ಅಂದ್ರೆ ಮಾಲೀಕರ ಜೊತೆಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಪ್ರತಿ ತಿಂಗಳು ಇಷ್ಟು ಲಕ್ಷ ನೀವು ಕೊಡಬೇಕು, ಪ್ರತಿದಿನ ನೀವು ಇಷ್ಟು ಅಮೌಂಟ್ ಅನ್ನ ನಮ್ಮ ಟ್ರಾಫಿಕ್ ಹೆಡ್ ಕಾನ್ಸ್ಟೇಬಲ್ ಮುಖಾಂತರವಾಗಿ ನಮ್ಮ ಸ್ಟೇಷನ್ಗೆ ತಲುಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಏನೋ ಬೆಂಗಳೂರಿನ ಏನೋ ಹೃದಯ ಭಾಗಿರುವಂಥ ಮೆಜೆಸ್ಟಿಕ್ ಏನಿದೆ, ಮೆಜೆಸ್ಟಿಕ್ನಲ್ಲಿ ಸರಿಸುಮಾರು 7ರಿಂದ 8 ಬಸ್ಗಳ ಏಜೆನ್ಸಿಗಳಿದಾವೋ, ಆ ಟ್ರಾವೆಲ್ಸ್ಗಳಿದಾವೋ, ಆ ಟ್ರಾವೆಲ್ಸ್ಗಳಿಗೆ ಪ್ರತಿನಿತ್ಯವಾಗಿ 500ರಿಂದ 1000 ಗಟ್ಟಲೆ ತಗೊಂಡು ಪ್ರತಿ ಏನೋ ತಿಂಗಳಿಗೆ ಲಕ್ಷ ಲಕ್ಷ ಗಟ್ಟಲೆ ಕೂಡ ಟ್ರಾಫಿಕ್ ಪೊಲೀಸರು ವಸೂಲಿ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಸದ್ಯ ನಮಗೆ ಆಡಿಯೋ ವಿಡಿಯೋ ಸಮೇತವಾಗಿ ಪ್ರೂಫ್ ಸಮೇತವಾಗಿ ಇವತ್ತು ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದೀವಿ. ಇನ್ನಾದ್ರೂ ಕಮಿಷನರ್ ಇದರ ಮೇಲೆ ಆಕ್ಷನ್ ತಗೊಳ್ತಾರಾ ಅನ್ನುವಂಥದ್ದು ಕೂಡ ಎಕ್ಸ್ಟ್ರಾ ಪ್ರಶ್ನೆ ಆಗಿರುವಂತದ್ದು. ಶಿವು,
ಅಲ್ಲ ಬಸವರಾಜು, ನಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ, BMTC ಬಸ್ಗಳು ಓಡಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ, ಸಾರ್ವಜನಿಕರು ಓಡಾಡ್ಲಿಕ್ಕೆ ಕಷ್ಟ ಆಗ್ತದೆ. ಏನು ಆರಾಮಾಗಿ ಮಾಡ್ಕೊಟ್ಟಿದ್ದಾರೆ ವ್ಯವಸ್ಥೆ ಅಂದ್ರೆ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ ನೋಡಿ. ಅಲ್ಲಿ ತಾವು ನಿಂತಿರುವಂತ ಸ್ಥಳದಲ್ಲಿ ಖಾಸಗಿ ಬಸ್ಗಳಿಗೋಸ್ಕರವೇ ಸಪರೇಟ್ ಆಗಿ ಒಂದು ಬ್ಯಾರಿಕೇಡ್ ಹಾಕಿ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ ಅನ್ನೋದಾದ್ರೆ ಇನ್ನೆಷ್ಟರ ಮಟ್ಟಿಗೆ ಇವ್ರ ಜೊತೆಗೆ ಅಡ್ಜಸ್ಟ್ಮೆಂಟ್ ಇರಬಹುದು ಪೊಲೀಸರದ್ದು ಅನ್ನುವಂಥದ್ದು. ಜಸ್ಟ್ ಒಂದೇ ಒಂದು ಬೈಕ್ ಒಂದು ನಿಮಿಷ ಪಕ್ಕದಲ್ಲಿ ಸೈಡ್ಗೆ ಹಾಕಿದ್ರೆ ಪೊಲೀಸರು ಬಂದು ಅದ್ರ ವಿರುದ್ಧ ಕ್ರಮವನ್ನ ಕೈಗೊಳ್ತಾರೆ. ಅಂಥದ್ರಲ್ಲಿ ಇಷ್ಟು ದೊಡ್ಡ ದೊಡ್ಡ ವೆಹಿಕಲ್ಸ್ ಅನ್ನ, ಬಸ್ಗಳನ್ನೇ ಇವ್ರು ನಿಲ್ಸ್ಕೊತಾರೆ ರಸ್ತೆಯಲ್ಲಿ ಅನ್ನುವಂಥದ್ದು. ಪೊಲೀಸರು ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ? ಸಂಬಂಧಪಟ್ಟಂತ ಮೇಲಾಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ ಇದು, ಅಥವಾ ಅವರು ಸಹ ಇದ್ರಲ್ಲಿ ಭಾಗಿಯಾಗಿದ್ದಾರಾ ಹೇಗೆ ಅನ್ನುವಂಥದ್ದು ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡಬೇಕಾಗಿದೆ ಈ ಸಂದರ್ಭದಲ್ಲಿ ಅಂತ ಬಸವರಾಜು.
ನಿಜವಾಗ್ಲೂ ಉಪ್ಪರ್ಪೇಟೆ ಟ್ರಾಫಿಕ್ ಪೊಲೀಸರು ಕಣ್ಮುಚ್ಚಿ ಕುಳಿತಿದ್ದಾರೆ ಅನ್ನುವಂಥ ಪ್ರಶ್ನೆ ಉದ್ಭವ ಆಗುತ್ತೆ. ಯಾಕಂದ್ರೆ ನಿನ್ನೆ ದಿವಸನೇ ಘಟನೆ ನಡೆದಿದೆ. ಘಟನೆ ನಡೆದು ಈಗಾಗಲೇ ಕೂಡ 10 ಗಂಟೆಗಳು ಕೂಡ ಕಳೆದಿಲ್ಲ. ಆಲ್ರೆಡಿ ಬಸ್ಗಳು ಸೀರಲ್ ಆಗಿ, ಖಾಸಗಿ ಬಸ್ಗಳು ಕೂಡ ಸೀರಲ್ ಆಗಿ ನಿಂತಿರುವಂತದ್ದು. ಅದಕ್ಕೆ ಸಪೋರ್ಟಿವ್ ಆಗಿ ಬ್ಯಾರಿಕೇಡ್ ಅನ್ನ ಅಳವಡಿಕೆ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಖಾಸಗಿಯ ಬಸ್ಗಳಿಗೆ ಏನೋ ನಿಯೋಜನೆ ಮಾಡಿದ ತರ, ಸ್ಥಳ ನಿಯೋಜನೆ ಮಾಡಿದ ತರ ಇಲ್ಲಿ ಬ್ಯಾರಿಕೇಡ್ ಅನ್ನ ಹಾಕಿ ಸೀರಿಯಲ್ ಆಗಿ ಬ್ಯಾರಿಕೇಡ್ ನಿಂದ ಬಸ್ಗಳು ಕೂಡ ಪಾರ್ಕ್ ಅನ್ನ ಮಾಡಿರುವಂತದ್ದು. ಜೊತೆಗೆ ಪಕ್ಕದಲ್ಲಿ ಕೇವಲ ಒಂದು ಬಸ್, BMTC bus ಆಗಿರ್ಬೋದು, KSRTC bus ಆಗಿರ್ಬೋದು, ಕೇವಲ ಒಂದು ಬಸ್ಸು ಪಾಸ್ ಆಗುವಷ್ಟು ಅಷ್ಟೇ ಜಾಗ ಇರುವಂತದ್ದು. ಪಕ್ಕದಲ್ಲಿ ಒಂದು ಬೈಕ್ ಕೂಡ ಪಾಸ್ ಆಗಲ್ಲ. ಇದೇ ಏನು ಉಪ್ಪರ್ಪೇಟೆ ಸಂಚಾರಿ ಪೊಲೀಸರು ಏನಿದ್ದಾರೆ, ಯಾವ್ದಾದ್ರು ಮೆಜೆಸ್ಟಿಕ್ ನಲ್ಲಿ ಏನೋ ಕಾರ್ಗಳ ಪಾರ್ಕ್ ಮಾಡಿರ್ಬೋದು, ಬೈಕ್ಗಳ ಪಾರ್ಕ್ ಮಾಡಿರ್ಬೋದು, ಅವರಿಗೆ ಅಲ್ಲೇ ಏನೋ ಓಡಿಸುವಂತ ಕೆಲಸವನ್ನ ಮಾಡ್ತಾರೆ. ಸ್ಥಳೀಯವಾಗಿ ಫೈನ್ ಹಾಕಿ ಅವರ ಗಾಡಿ ಮೇಲೆ ಏನೋ ಅವ್ರ ಫೈನ್ ಕಲೆಕ್ಟ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಇವು ದಿನಂಪೂರ್ತಿ ನಿಂತ್ಕೊಳ್ತಾವೆ ಬಸ್ಗಳು, ಖಾಸಗಿ ಬಸ್ಗಳು. ಇವರ ಮೇಲೆ ಯಾವುದೇ ರೀತಿಯಾದಂತಹ ಫೈನ್ಗಳು ಹಾಕಲ್ಲ. ಜೊತೆಗೆ ನಿನ್ನೆ ದಿವಸ ಘಟನೆ ಆದ ಸಂದರ್ಭದಲ್ಲಿ ಕೂಡ ಆ ಘಟನೆ ಮುಚ್ಚಾಕೋಕ್ಕೋಸ್ಕರವಾಗಿ ಲಂಚವನ್ನ ತೆಗೆದುಕೊಂಡಿರುವಂತಹ ವಿಡಿಯೋ ಕೂಡ ನಮಗೆ ಈಗಾಗಲೇ ಸಿಕ್ಕಿರುವಂತಹದ್ದು. ನಿನ್ನೆ ಒಂದು ಏನೋ ನಿಮ್ಮ ಡ್ರೈವರ್ಗಳೇ, ನಿಮ್ಮ ಹುಡುಗರೇ ಒಂದು ಆಯಿಲನ್ನ ಚೆಲ್ಲಿರ್ತಾರೆ ಅಂತೇಳಿ ಪೊಲೀಸರೇ ಅವ್ರಿಗೆ ಪ್ರಮೋಟ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ತದನಂತರವಾಗಿ ಅವರು ಆ ಆಡಿಯೋದಲ್ಲೇ ಹೇಳ್ತಾರೆ, ಅಂದ್ರೆ ಪ್ರಮುಖವಾಗಿ ಅದು ಡೀಸೆಲ್ ಚೆಲ್ಲಿದ್ರು ಸರ್ ಅಂತೇಳಿ. ಆಮೇಲೆ ಏನೋ ಬೆಂಕಿ ಹತ್ಕೊಂತು, ಅದಾದ್ಮೇಲೆ ಮಣ್ಣು ತಂದು ಸುರಿದ್ನೆ ಅನ್ನುವಂಥ, ಮಣ್ಣು ತಂದು ಹಾಕಿದ್ನೆ ಅನ್ನುವಂಥ ಏನೋ ಟ್ರಾಫಿಕ್ ಹೆಡ್ ಕಾನ್ಸ್ಟೇಬಲ್ ಕೂಡ ಹೇಳುವಂತ ಆಡಿಯೋ ನಮ್ಗೆ ಈಗಾಗಲೇ ಸಿಕ್ಕಿರುವಂತದ್ದು.
Okay
ಜೊತೆಗೆ ಇಲ್ಲಿ ಓಕಳಿಪುರಂ ಅಂಡರ್ ಪಾಸ್ ಅಲ್ಲಿ ಸರಿಸುಮಾರು ಒಂದು 40ರಿಂದ 50 ಬಸ್ಗಳು ನಿಂತಿರುವಂತದ್ದು. ವಿವಿಧ ಏಜೆನ್ಸಿ ಅಂದ್ರೆ ವಿವಿಧ ಟ್ರಾವೆಲ್ಸ್ಗಳು ಇಲ್ಲಿ ಪಾರ್ಕಿಂಗ್ ಅನ್ನ ಮಾಡ್ತಾ ಇರುವಂತದ್ದು. ಉಪ್ಪಾರಪೇಟೆ ಪೊಲೀಸರು ನಿಜಕ್ಕೂ ಕಣ್ಮುಚ್ಚಿ ಕುಳಿತಿದ್ದಾರೆ ಅನ್ನುವಂತ ಪ್ರಶ್ನೆ ಉದ್ಭವ ಆಗಿದೆ. ಶಿವು.
okay Basavaraj, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.